ನಮಸ್ಕಾರ. ವಕೀಲರಾಗಿ ಕೆಲಸ ಮಾಡುವಾಗ ಒಂದ್ ಕಡೆ ಕೇಸ್ಗಳ ಹೊರೆ ಜಾಸ್ತಿ ಆಗ್ತಾನೇ ಇರುತ್ತೆ ಅಲ್ವಾ?
ಹೌದು, ಖಂಡಿತ.
ಇನ್ನೊಂದ್ ಕಡೆ ಈ ಮೊಬೈಲ್ ಫೋನ್ ಇದೆಯಲ್ಲ, ಅದರಿಂದ ಓದೋಕೆ ಇಲ್ಲ ಕೇಸ್ ಪ್ರಿಪೇರ್ ಮಾಡೋಕೆ ಗಮನ ಕೊಡೋಕೆ ಕಷ್ಟ ಆಗ್ತಿದೆ. ಸಮಯ ಹೇಗೆ ಹೋಗೋಕೆ ಅಂತಾನೆ ಗೊತ್ತಾಗಲ್ಲ. ಇದು ಈಗ ತುಂಬಾ ಜನ ವಕೀಲರು ಫೇಸ್ ಮಾಡ್ತಿರೋ ಪ್ರಾಬ್ಲಮ್.
ನಿಜ ನಿಜ.
ಸೊ ಇವತ್ತಿನ ನಮ್ಮ ಚರ್ಚೆಯಲ್ಲಿ ನಾವು ಕೆಲವು ಆಧಾರಗಳನ್ನ, ಅಂದ್ರೆ ಕೆಲವು ಗೈಡ್ಗಳು, ಪ್ಲಾನ್ಗಳನ್ನ ನೋಡಿ ಈ ಸಮಸ್ಯೆಗಳನ್ನ ಹೇಗೆ ನಿಭಾಯಿಸ್ಬೋದು ಅಂತ ಒಂದು ದಾರಿ ಹುಡ್ಕೋಣ. ಸಮಯವನ್ನ ಹೇಗೆ ಕಂಟ್ರೋಲ್ಗೆ ತರೋದು, ಕೆಲಸ ಮುಂದೂಡೋದನ್ನ ಹೇಗೆ ತಪ್ಪಿಸೋದು, ಮತ್ತೆ ಮುಖ್ಯವಾಗಿ ಈ ಮೊಬೈಲ್ ಹಾವಳಿಯನ್ನ ಹೇಗೆ ಕಡಿಮೆ ಮಾಡೋದು ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಹ್ಮ್ ಸರಿ ಹೇಳಿದ್ರಿ. ನಮ್ಮ ಉದ್ದೇಶ ಕೂಡ ಅದೇ. ಈ ಆಧಾರಗಳಲ್ಲಿರೋ ಪ್ರಾಕ್ಟಿಕಲ್ ಟಿಪ್ಸ್ಗಳನ್ನ ಒಟ್ಟು ಸೇರಿಸಿ ವಕೀಲರು ತಮ್ಮ ದೈನಂದಿನ ಜೀವನದಲ್ಲಿ ತಕ್ಷಣ ಅಳವಡಿಸಿಕೊಳ್ಳುವ ಹಾಗೆ ಆ, ಒಂದು ರೀತಿಯಲ್ಲಿ ಕ್ರಿಯಾತ್ಮಕ ಸಲಹೆಗಳನ್ನ ಕೊಡೋದು.
ಹೌದು, ಆಗ ದಿನನಿತ್ಯದ ಕೆಲಸಗಳು ಸ್ವಲ್ಪ ಸುಲಭ ಆಗ್ಬೋದಲ್ವಾ?
ಖಂಡಿತವಾಗಿಯೂ.
ಹಾಗಾದ್ರೆ ಮೊದ್ಲು ಎಲ್ಲರ ಗಮನ ಸೆಳೆಯೋ ಬಹುಶಃ ಅತೀ ದೊಡ್ಡ ಸಮಸ್ಯೆನೇ ಈ ಮೊಬೈಲ್ ಚಟ. ಫೋನ್ ಒಂದು ದೊಡ್ಡ ಡಿಸ್ಟ್ರಾಕ್ಷನ್ ಅಂತ ಮೂಲಗಳಲ್ಲೂ ಇದೆ. ಇದನ್ನ ನೇರವಾಗಿ ಹ್ಯಾಂಡಲ್ ಮಾಡೋದಕ್ಕೆ ಏನಾದ್ರೂ ತಕ್ಷಣದ ಎಫೆಕ್ಟಿವ್ ಸ್ಟೆಪ್ಸ್ ಬಗ್ಗೆ ಮೂಲಗಳೇನ್ ಹೇಳುತ್ತೆ?
ಹಾ, ಖಂಡಿತ. ಮೊಬೈಲ್ ಕಂಟ್ರೋಲ್ ಮಾಡೋಕೆ ಹಲವು ದಾರಿಗಳಿದೆ. ಒಂದು ತುಂಬಾ ಸಿಂಪಲ್ ಆದರೆ ಆಶ್ಚರ್ಯ ಆಗುವಷ್ಟು ಎಫೆಕ್ಟಿವ್ ಟೆಕ್ನಿಕ್ ಅಂದ್ರೆ ಫೋನ್ನ ಗ್ರೇ ಸ್ಕೇಲ್ ಮೋಡ್ ಬಳಸೋದು.
ಗ್ರೇ ಸ್ಕೇಲ್ ಅಂದ್ರೆ?
ಅದು ಫೋನ್ ಸೆಟ್ಟಿಂಗ್ಸಲ್ಲಿ ಆಕ್ಸೆಸಿಬಿಲಿಟಿ ಒಳಗಡೆ ಇರುತ್ತೆ. ಅಂದ್ರೆ ಪೂರ್ತಿ phone screen black and white ಕಾಣಿಸುತ್ತೆ.
ಓ, ಅದ್ರಿಂದೇನಾಗತ್ತೆ?
ಹಾ, ನೋಡಿ, ಇದರ ಹಿಂದಿನ ಲಾಜಿಕ್ ಏನಂದ್ರೆ ನಮ್ಮ ಮೆದುಳಿಗೆ ಆ ಕಲರ್ಫುಲ್ ಐಕಾನ್ಸ್, ಆ ಬಣ್ಣಗಳಿದೆಯಲ್ಲ, ಅವು ಒಂಥರ ಖುಷಿ ಕೊಡುತ್ತೆ, ಒಂದು ರಿವಾರ್ಡ್ ಸಿಕ್ಕ ಹಾಗೆ. ಸೊ ಬಣ್ಣಗಳೇ ಇಲ್ಲ ಅಂದ್ರೆ ಆ ವಿಜುವಲ್ ಅಟ್ರಾಕ್ಷನ್ ಕಡಿಮೆ ಆಗುತ್ತೆ. ಆಗ ಸುಮ್ ಸುಮ್ನೆ ಫೋನ್ ನೋಡೋ ಬಯಕೆ ಕೂಡ ಆ ಕಡಿಮೆ ಆಗುತ್ತೆ ಅಂತ ಮೂಲಗಳು ಹೇಳ್ತಾವೆ.
ಹೌದಲ್ವೇ, ಬಣ್ಣ ಇಲ್ಲದ ಫೋನ್ ನೋಡಕ್ಕೆ ಅಷ್ಟು ಇಂಟ್ರೆಸ್ಟ್ ಇರಲ್ಲ ಬಿಡಿ. ಇದು ಚೆನ್ನಾಗಿದೆ. ಸರಿ, ಇದ್ರ ಜೊತೆಗೆ ನಮ್ಮ ಗಮನ ಎಲ್ಲ ಕಡೆ ಎಳೆಯೋ ಆ್ಯಪ್ಸ್ ಇದೆಯಲ್ಲ, ಅದನ್ನ ಮ್ಯಾನೇಜ್ ಮಾಡೋಕೆ ಬೇರೆ ದಾರಿ?
ಇನ್ನೊಂದು ಮುಖ್ಯವಾದ ವಿಧಾನ ಅಂದ್ರೆ ಸುಮ್ನೆ ಟೈಮ್ ವೇಸ್ಟ್ ಮಾಡೋ ಆ್ಯಪ್ಸ್ಗಳನ್ನ ಡಿಲೀಟ್ ಮಾಡೋದು, ಇಲ್ಲಾಂದ್ರೆ ಬ್ಲಾಕ್ ಮಾಡೋದು.
ಹಾ. ಬ್ಲಾಕ್ ಮಾಡೋಕೇನಾದ್ರೂ ಇದ್ಯಾ?
ಹ್ಮ್ ಅದಕ್ಕೆಂದ ಕೆಲವು ಫೋಕಸ್ ಆ್ಯಪ್ಸ್ ಇವೆ.
ಹ್ಮ್.
ಈಗ Freedom, Forest, Focus Me, One Sec ಈ ಥರ. ಇವು ನೀವು ಸೆಲೆಕ್ಟ್ ಮಾಡಿದ ಆ್ಯಪ್ಸ್, ವೆಬ್ಸೈಟ್ಗಳನ್ನ ಒಂದು ನಿರ್ದಿಷ್ಟ ಸಮಯದವರೆಗೆ ಬ್ಲಾಕ್ ಮಾಡುತ್ತೆ. ಆಗ ಬೇರೆ ಕಡೆ ಗಮನ ಹೋಗಲ್ಲ.
ಹ್ಮ್
ಕೆಲವೊಮ್ಮೆ ಆ್ಯಪ್ ಬ್ಲಾಕರ್ಗೆ ಪಾಸ್ಕೋಡ್ ಹಾಕೋದು ಅಥವಾ ಮನೆ ರೂಟರ್ನಲ್ಲೇ ಕೆಲವು ಸೈಟ್ಗಳನ್ನು ಬ್ಲಾಕ್ ಮಾಡೋ ತರಹ ಸ್ವಲ್ಪ ಕಠಿಣ ಕ್ರಮಗಳು ಬೇಕಾಗ್ಬೋದು.
ಈ ಆ್ಯಪ್ಸ್ ಸರಿ, ಆದ್ರೆ ಆ ನೋಟಿಫಿಕೇಶನ್ ಬರ್ತಾನೆ ಇರುತ್ತಲ್ಲ ಫೋನ್ನಲ್ಲಿ, ಟಿಂಗ್ ಟಿಂಗ್ ಅಂತ, ಅದ್ರ ಪಾತ್ರನೂ ದೊಡ್ಡದಲ್ವಾ?
ಅಯ್ಯೋ, ಖಂಡಿತ. ಗಮನ ಕೆಳಿಸೋದ್ರಲ್ಲಿ ನೋಟಿಫಿಕೇಶನ್ಗಳೇ ಫಸ್ಟ್.
ಮೂಲಗಳು ಏನ್ ಹೇಳುತ್ತೆ ಅಂದ್ರೆ, ನಿಮ್ಗೆ ನಿಜವಾಗ್ಲೂ ಬೇಕಾಗಿರೋ ನೋಟಿಫಿಕೇಶನ್, ಈಗ ಕ್ಲೈಂಟ್ ಕಾಲ್ಸ್, ಕ್ಯಾಲೆಂಡರ್ ರಿಮೈಂಡರ್, ಅದನ್ನ ಬಿಟ್ಟು ಮಿಕ್ಕಿದ್ದೆಲ್ಲ ಆಫ್ ಮಾಡೋ ಅಂತ.
ಹೌದು ಹೌದು ಸೋಷಿಯಲ್ ಮೀಡಿಯಾ, ಶಾಪಿಂಗ್, ನ್ಯೂಸ್ ಇದೆಲ್ಲ ಅಷ್ಟೊಂದು ಅರ್ಜೆಂಟ್ ಇರಲ್ಲ ಅಲ್ವಾ?
ಖಂಡಿತ ಇಲ್ಲ. ಇದ್ರ ಜೊತೆಗೆ ಫಿಸಿಕಲ್ ಮತ್ತೆ ಟೈಮ್ ಬೌಂಡ್ರಿಗಳನ್ನ ಹಾಕೊಳ್ಳೋದು ಕೂಡ ತುಂಬಾ ಮುಖ್ಯ.
ಫಿಸಿಕಲ್ ಮತ್ತೆ ಟೈಮ್ ಬೌಂಡ್ರಿ ಅಂದ್ರೆ ಹೇಗೆ? ಸ್ವಲ್ಪ ವಿವರಿಸಿ.
ಫಿಸಿಕಲ್ ಬೌಂಡ್ರಿ ಅಂದ್ರೆ ಸಿಂಪಲ್, ಕಣ್ಣಿಗೆ ಕಾಣೋದು ಮನಸ್ಸಿಗೆ ದೂರ ಅಂತಾರಲ್ಲ ಹಾಗೆ. ಮುಖ್ಯವಾದ ಕೆಲಸ ಮಾಡ್ಬೇಕಾದ್ರೆ, ಓದ್ಬೇಕಾದ್ರೆ ಫೋನನ್ನ ಬೇರೆ ರೂಮಲ್ಲಿಡೋದು, ಇಲ್ಲ ಡ್ರಾಯರ್ನಲ್ಲಿ ಹಾಕಿ ಲಾಕ್ ಮಾಡೋದು.
ಹ್ಮ್
ಅಥವಾ ಮನೆಯಲ್ಲಿ ಒಂದು ಫೋನ್ ಪಾರ್ಕಿಂಗ್ ಲಾಟ್ ಅಂತ ಮಾಡ್ಬೋದು, ಅಂದ್ರೆ ಎಲ್ಲರ ಫೋನ್ಗಳನ್ನ ಅಲ್ಲೇ ಇಡೋದು. ರಾತ್ರಿ ಅಲಾರಾಮ್ಗೆ ಫೋನ್ ಬದಲು ಹಳೆ ಕಾಲದ ತರಹ ಆ, ಗಡಿಯಾರ ಯೂಸ್ ಮಾಡೋದು ಕೂಡ ಹೆಲ್ಪ್ ಮಾಡುತ್ತೆ.
ಸರಿ, ಇದು ಫಿಸಿಕಲ್ ಆಯ್ತು. ಇನ್ನು ಟೈಮ್ ಬೌಂಡ್ರಿ ಅಂದ್ರೆ?
ಟೈಮ್ ಬೌಂಡ್ರಿ ಅಂದ್ರೆ ಫೋನ್ ಯೂಸ್ ಮಾಡೋಕ್ಕಂತಾನೆ ಟೈಮ್ ಫಿಕ್ಸ್ ಮಾಡೋದು. ಉದಾಹರಣೆಗೆ, ದಿನದ ಮೊದಲ ಗಂಟೆ, ಅಂದ್ರೆ ಎದ್ದ ತಕ್ಷಣ, ಮತ್ತೆ ರಾತ್ರಿ ಮಲಗುವ ಕೊನೆಯ ಗಂಟೆ ಫೋನ್ ಮುಟ್ಟಲ್ಲ ಅಂತ ನಿರ್ಧಾರ ಮಾಡೋದು.
ಓಕೆ.
ಅಥವಾ ದಿನಕ್ಕೆ ಎರಡು ಸರಿ ಮಾತ್ರ ಒಂದು ಹದಿನೈದು ಇಪ್ಪತ್ತು ನಿಮಿಷ ಸೋಷಿಯಲ್ ಮೀಡಿಯಾ ನೋಡೋಕೆ ಅಂತ ಪರ್ಮಿಷನ್ ವಿಂಡೋ ಇಟ್ಕೊಳ್ಳೋದು. ಕೆಲವರು ವಾರದಿಂದ ವಾರಕ್ಕೆ ಫೋನ್ ಟೈಮ್ ಕಡಿಮೆ ಮಾಡ್ತಾ ಬರ್ತಾರೆ, ಅಂದ್ರೆ ಈ ವಾರ ನಲವತ್ತು ನಿಮಿಷ, ಮುಂದಿನ ವಾರ ಮೂವತ್ತು ನಿಮಿಷ, ಹೀಗೆ.
ಆದ್ರೆ ಕೆಲವೊಮ್ಮೆ ವಕೀಲರಿಗೆ ಕಾಲ್ಸ್, ಮೆಸೇಜ್ಗೋಸ್ಕರ ಫೋನ್ ಹತ್ತಿರ ಇರ್ಲೇಬೇಕಾಗುತ್ತಲ್ಲ, ಆಗೇನ್ ಮಾಡೋದು? ಆ ಮೂಲಗಳಲ್ಲಿ ಸೆಕೆಂಡ್ ಡಂಬ್ ಫೋನ್ ಬಗ್ಗೆ ಹೇಳಿದ್ರಲ್ಲ, ಅದೆಷ್ಟು ಪ್ರಾಕ್ಟಿಕಲ್?
ಹೌದು, ಇದು ಎಲ್ಲರಿಗೂ ಆಗಲ್ಲ. ಆದರೆ ಸಾಧ್ಯ ಇದ್ರೆ ಇದು ತುಂಬಾ ಎಫೆಕ್ಟಿವ್. ಮುಖ್ಯವಾಗಿ ಕಾಲ್ಸ್ ಮತ್ತೆ ಬೇಕೇ ಬೇಕು ಅನ್ನೋ ವಾಟ್ಸಪ್ಗೆ ಮಾತ್ರ ಒಂದು ಸಿಂಪಲ್ ಫೋನ್, ಅಂದ್ರೆ ಇಂಟರ್ನೆಟ್ ಜಾಸ್ತಿ ಇಲ್ಲದ ಫೋನ್, ಅದನ್ನ ಡಮ್ ಫೋನ್ ಅಂತಾರಲ್ಲ, ಅದನ್ನ ಬಳಸೋದು. ಆಗ ನಿಮ್ಮ ಮುಖ್ಯ ಸ್ಮಾರ್ಟ್ಫೋನಿಂದ ಆಕರ್ಷಣೆಗಳಿಂದ ದೂರ ಇರ್ಬೋದು.
ಹ್ಮ್ ಅದನ್ನ ಪೂರ್ತಿಯಾಗಿ ದೂರ ಇಡ್ಬೋದು.
ಹೌದು. ಮತ್ತೆ ಸೋಷಿಯಲ್ ಮೀಡಿಯಾ ಆ್ಯಪ್ಸ್ಗಳಿಂದ ಲಾಗೌಟ್ ಆಗಿರೋದು ಮತ್ತೆ ಲಾಗಿನ್ ಆಗೋಕೆ ಕಷ್ಟ ಆಗೋ ಥರ ಉದ್ದ ಪಾಸ್ವರ್ಡ್ ಹಾಕೋದು, ಇದು ಕೂಡ ಸುಮ್ಮನೆ ಸ್ಕ್ರೋಲ್ ಮಾಡೋದನ್ನ ಕಡಿಮೆ ಮಾಡುತ್ತೆ.
ಇಷ್ಟೆಲ್ಲ ಮಾಡಿದ್ರೂ ಕೆಲವೊಮ್ಮೆ ಫೋನ್ ನೋಡೇ ಬಿಡ್ಬೇಕು ಅನ್ನೋ ಒಂದು ತೀವ್ರವಾದ ಬಯಕೆ ಬರುತ್ತಲ್ಲ, ಆ ಅರ್ಜ್, ಅದನ್ನ ಹೇಗೆ ನಿಭಾಯಿಸೋದು?
ಹ್ಮ್ ಆ ಥರ ಸಂದರ್ಭಕ್ಕೆ ಮೂಲಗಳು ಅರ್ಜ್ ಸರ್ಫಿಂಗ್ ಅಂತ ಒಂದು ಟೆಕ್ನಿಕ್ ಹೇಳುತ್ತೆ.
Urge surfing.
ಹೌದು. ಅಂದ್ರೆ ಯಾವುದೇ ಬಯಕೆ ಒಂದು ಅಲೆ ಥರ ಬರುತ್ತೆ, ಸ್ವಲ್ಪ ಹೊತ್ತಿದ್ದು ತಾನಾಗೆ ಇಳಿದು ಹೋಗುತ್ತೆ ಅನ್ನೋದು ಇದರ ಐಡಿಯಾ. ಸೊ ಫೋನ್ ನೋಡಬೇಕು ಅಂತ ತುಂಬಾ ಅನ್ಸಿದಾಗ ತಕ್ಷಣ ಅದನ್ನ ಮಾಡದೆ, ಆ ಕ್ಷಣದ ಟೈಮು ಯಾಕ ಬಯಕೆ ಬಂತು, ಬೇಜಾರ, ಟೆನ್ಷನ್ನ, ಮನಸ್ಸಲ್ಲಿ ಏನಾಗ್ತಿತ್ತು, ಇದನ್ನೊಂದ್ ಕಡೆ ಬರ್ದಿಟ್ಕೊಳ್ಳಿ.
ಓಕೆ.
ಆಮೇಲೆ ಫೋನ್ ಮುಟ್ಟೋದನ್ನ ಒಂದು ಹತ್ತು ನಿಮಿಷ ಮುಂದಕ್ಕೆ ಹಾಕಿ.
ಆ ಹತ್ತು ನಿಮಿಷ ಬೇರೆ ಏನಾದರೂ ಚಿಕ್ಕ ಕೆಲಸ ಮಾಡಿ. ಆಗ ಹಲವು ಸಾರಿ ಆ ಬಯಕೆ ತಾನಾಗೇ ಕಡಿಮೆ ಆಗಿರುತ್ತೆ. ಇದೇ ಅರ್ಜ್ ಸರ್ಫಿಂಗ್.
ಇಂಟ್ರೆಸ್ಟಿಂಗ್.
ಹ್ಮ್ ಮತ್ತೆ ಕೋರ್ಟ್ ಪ್ರಿಪರೇಷನ್ ತರಹ ತುಂಬಾ ಮುಖ್ಯವಾದ ದಿನಗಳಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಫೋನನ್ನ ಏರ್ಪ್ಲೇನ್ ಮೋಡ್ನಲ್ಲಿಟ್ಟು ಕೆಲಸ ಶುರು ಮಾಡೋದು, ಏರ್ಪ್ಲೇನ್ ಮಾರ್ನಿಂಗ್ಸ್. ಇದು ಕೂಡ ಗಮನ ಕೊಡಕ್ಕೆ ಹೆಲ್ಪ್ ಮಾಡುತ್ತೆ.
ಅದ್ಭುತ! ಮೊಬೈಲ್ ಕಂಟ್ರೋಲ್ಗೆ ಇವು ಖಂಡಿತ ತುಂಬಾ ಒಳ್ಳೆ ಟೆಕ್ನಿಕ್ಸ್. ಆದ್ರೆ ನೀವು ಹೇಳ್ದ ಹಾಗೆ ಇದು ಫಸ್ಟ್ ಸ್ಟೆಪ್ ಅಷ್ಟೇ. ಮೊಬೈಲ್ ಕಂಟ್ರೋಲ್ಗೆ ಬಂದ ಮೇಲೆ ಲಾಂಗ್ ಟರ್ಮ್ ಡಿಸಿಪ್ಲಿನ್, ಟೈಮ್ ಮ್ಯಾನೇಜ್ಮೆಂಟ್ಗೆ ಆ ಸಿಸ್ಟಮ್ಸ್ ಹೇಗೆ ಬಿಲ್ಡ್ ಮಾಡೋದು? ಮೂಲಗಳು ಹೇಳೋ ಹಾಗೆ ಡಿಸಿಪ್ಲಿನ್ ಅನ್ನೋದು ಬರೀ ವಿಲ್ ಪವರಿಂದ ಬರೋಲ್ಲ, ಒಳ್ಳೆ ಸಿಸ್ಟಮ್ಸ್ ಇರಬೇಕು.
ಖಂಡಿತವಾಗಿಯೂ ಸಿಸ್ಟಮ್ಸ್ ತುಂಬಾ ಮುಖ್ಯ. ಮೊದಲನೇದಾಗಿ ಒಂದು ಕಡ್ಡಾಯವಾದ ದೈನಂದಿನ ವೇಳಾಪಟ್ಟಿ, ಅಂದ್ರೆ ನಾನ್ ನೆಗೋಷಿಯೇಬಲ್ ಡೈಲಿ ಶೆಡ್ಯೂಲ್. ಇದು ಬರೀ ಟು do list ಅಲ್ಲ, ಬದಲಿಗೆ ನಮ್ಮ ಸಮಯವನ್ನ ಹೇಗೆ ಕಳಿತೀವಿ ಅನ್ನೋ ಒಂದು ಕ್ಲಿಯರ್ ಪ್ಲಾನ್.
ಅದರಲ್ಲಿ ಏನೇನಿರ್ಬೇಕು?
ಈಗ ನೋಡಿ, ಸಾಮಾನ್ಯವಾಗಿ ಒಂದು ಮೂರು ನಾಲ್ಕು ಡೀಪ್ ವರ್ಕ್ ಬ್ಲಾಕ್ಸ್ ಇರಬೇಕು, ಅಂದ್ರೆ ಅರವತ್ತು ತೊಂಬತ್ತು ನಿಮಿಷ. ಇದನ್ನ ಮುಖ್ಯವಾಗಿ ಕೇಸ್ ರಿಸರ್ಚ್, ಡ್ರಾಫ್ಟಿಂಗ್, ಓದೋದು, ಈ ಥರ ತುಂಬಾ ಕಾನ್ಸಂಟ್ರೇಷನ್ ಬೇಕಿರೋ ಕೆಲಸಕ್ಕೆ ಇಡಬೇಕು.
ಸರಿ.
ಆಮೇಲೆ ಒಂದು ಎರಡು ಸಣ್ಣ ಅಡ್ಮಿನ್ ಬ್ಲಾಕ್ಸ್, ಒಂದು ಇಪ್ಪತ್ತ್ ಮೂವತ್ತು ನಿಮಿಷ. ಇದರಲ್ಲಿ ಇಮೇಲ್ ಚೆಕ್ ಮಾಡೋದು, ಕಾಲ್ಸ್ ಮಾಡೋದು, ಈ ತರಹ ಚಿಕ್ಕ ಪುಟ್ಟ ಕೆಲಸ. ಪ್ರತಿ ಡೀಪ್ ವರ್ಕ್ ಆದಮೇಲೆ ಒಂದು ಹತ್ತು ಹದಿನೈದು ನಿಮಿಷ ಬ್ರೇಕ್, ಊಟಕ್ಕೆ ಸರಿಯಾದ ಟೈಮ್. ಆಮೇಲೆ ದಿನ ಏಳೆಂಟು ಗಂಟೆ ನಿದ್ದೆ, ಕನಿಷ್ಠ ಇಪ್ಪತ್ತು ನಿಮಿಷ ವ್ಯಾಯಾಮ. ದಿನದ ಕೊನೆಗೆ ನಾಳೆಗೆ ಪ್ಲಾನ್ ಮಾಡೋಕ್ಕೆ ಒಂದು ಹತ್ತು ನಿಮಿಷ ಡೈಲಿ ರಿವ್ಯೂ. ಇವೆಲ್ಲ ಇರಬೇಕು.
ದಿನನಿತ್ಯದ ಶೆಡ್ಯೂಲ್ ಸರಿ. ಆದ್ರೆ ವಕೀಲರ ಕೆಲ್ಸದಲ್ಲಿ ಅನಿರೀಕ್ಷಿತವಾಗಿ ಎಷ್ಟೊಂದು ಬರುತ್ತೆ, ಅರ್ಜೆಂಟ್ ಕೆಲ್ಸಗಳು. ಅದನ್ನ ವಾರದ ಲೆವೆಲ್ನಲ್ಲಿ ಹೇಗೆ ಪ್ಲಾನ್ ಮಾಡೋದು?
ಅದಕ್ಕೆ ಮೂಲಗಳು ವೀಕ್ಲಿ ಆಪರೇಟಿಂಗ್ ಸಿಸ್ಟಮ್ ಅಂತ ಹೇಳುತ್ತೆ. ಅಂದ್ರೆ ಪ್ರತಿ ವಾರ, ಸಾಮಾನ್ಯವಾಗಿ ವೀಕೆಂಡಲ್ಲಿ, ಒಂದು ಗಂಟೆ ಟೈಮ್ ಇಟ್ಟು ವಾರದ ರಿವ್ಯೂ ಮಾಡೋದು.
ವಾರದ ರಿವ್ಯೂನಲ್ಲಿ ಏನ್ ಮಾಡ್ಬೇಕು?
ಅದರಲ್ಲಿ ಮುಂದಿನ ವಾರದ ಕ್ಯಾಲೆಂಡರ್ ನೋಡೋದು, ಹಿಯರಿಂಗ್ಸ್, ಡೆಡ್ಲೈನ್ಸ್ ಎಲ್ಲ, ಇಂಪಾರ್ಟೆಂಟ್ ಕೇಸ್ಗಳ ಸ್ಟೇಟಸ್ ಏನು ಅಂತ ನೋಡೋದು, ಮತ್ತೆ ಮುಖ್ಯವಾಗಿ ಕೆಪಾಸಿಟಿ ಪ್ಲಾನಿಂಗ್. ಅಂದ್ರೆ ಮುಂದಿನ ವಾರ ಎಷ್ಟು ಟೈಮ್ ಇದೆ ಅಂತ ನೋಡಿ ಅದರಲ್ಲಿ ಸ್ವಲ್ಪ ಪರ್ಸೆಂಟ್, ಈಗ ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟು ಅನಿರೀಕ್ಷಿತ ಕೆಲಸಗಳಿಗೆ ಅಂತ ಬಫರ್ ಆಗಿಡೋದು.
ಹ್ಮ್
ಜೊತೆಗೆ ಪ್ರತಿ ವಾರಕ್ಕೆ ಕೇವಲ ಮೂರು ಮುಖ್ಯವಾದ ರಿಸಲ್ಟ್ಸು, ವೀಕ್ಲಿ ಔಟ್ಕಮ್ಸ್ ಗುರುತಿಸೋದು. ಅಂದ್ರೆ ಈ ವಾರದಲ್ಲಿ ನೀವು ಖಂಡಿತ ಮುಗಿಸ್ಲೇಬೇಕಾದ ಮೂರು ದೊಡ್ಡ ಕೆಲಸಗಳು ಯಾವುದು ಅಂತ ಕ್ಲಿಯರ್ ಮಾಡ್ಕೊಳ್ಳೋದು.
ಈ ಶೆಡ್ಯೂಲು, ವಾರದ ಪ್ಲಾನು, ಇದನ್ನೆಲ್ಲ ಕ್ಯಾಲೆಂಡರ್ನಲ್ಲಿ ಹೇಗ್ ಹಾಕೋದು? ಬರೀ ಲಿಸ್ಟ್ ಮಾಡಿದ್ರೆ ಆಗಲ್ವಲ್ಲ?
ಕರೆಕ್ಟ್. ಇಲ್ಲಿ ಟೈಮ್ ಬ್ಲಾಕಿಂಗ್ ಅನ್ನೋ ಟೆಕ್ನಿಕ್ ತುಂಬಾ ಹೆಲ್ಪ್ ಮಾಡುತ್ತೆ. ಅಂದ್ರೆ ನಿಮ್ಮ ಶೆಡ್ಯೂಲ್ನಲ್ಲಿರೋ ಪ್ರತಿಯೊಂದಕ್ಕೂ, ಡೀಪ್ ವರ್ಕ್, ಅಡ್ಮಿನ್ ಕೆಲಸ, ಓದೋದು, ಮೀಟಿಂಗು, ಬ್ರೇಕು, ವ್ಯಾಯಾಮ, ಊಟ, ಎಲ್ಲದಕ್ಕೂ ನಿಮ್ಮ ಡಿಜಿಟಲ್ ಕ್ಯಾಲೆಂಡರ್ನಲ್ಲಿ, ಜಿ ಗೂಗಲ್ ಕ್ಯಾಲೆಂಡರ್, ಔಟ್ಲುಕ್ ಇತ್ಯಾದಿ, ಟೈಮ್ ಬ್ಲಾಕ್ ಮಾಡಿಡೋದು.
ಓ.
ಹೀಗೆ ಮಾಡಿದ್ರೆ ಪ್ರತಿ ಕ್ಷಣ ಏನ್ ಮಾಡಬೇಕು ಅಂತ ಯೋಚನೆ ಮಾಡೋ ಡಿಸಿಷನ್ ಫ್ಯಾಟೀಗ್ ಕಡಿಮೆ ಆಗುತ್ತೆ. ಕೆಲಸ ಮಾಡಬೇಕಾದ್ರೆ ಕಣ್ಣಿಗೆ ಕಾಣೋ ಹಾಗೆ ಒಂದು ಟೈಮರ್ ಇಟ್ಕೊಂಡ್ರೆ ಫೋಕಸ್ ಚೆನ್ನಾಗಿರುತ್ತೆ. ಇದೇ ಥರ ಪೊಮೊಡೊರೋ ಟೆಕ್ನಿಕ್ಕು, ಇಪ್ಪತ್ತೈದು ನಿಮಿಷ ಕೆಲಸ, ಐದು ನಿಮಿಷ ಬ್ರೇಕು, ಇದು ಕೂಡ ಸಣ್ಣ ಕೆಲಸಗಳಿಗೆ ಹೆಲ್ಪ್ ಆಗ್ಬೋದು.
ವಕೀಲರಿಗೆ ಪ್ರತಿದಿನ ಎಷ್ಟು ಕೆಲ್ಸಗಳು ಬರುತ್ತೆ? ಯಾವುದು ಮೊದಲು ಮಾಡಬೇಕು, ಯಾವುದು ಆಮೇಲೆ ಅಂತ ಡಿಸೈಡ್ ಮಾಡೋಕೆ ಏನಾದ್ರೂ ಸಿಂಪಲ್ ಮೆಥಡ್ ಇದೆಯಾ?
ಹ್ಮ್ ಅದಕ್ಕೆ ಐಸನ್ ಹೋವರ್ ಮ್ಯಾಟ್ರಿಕ್ಸ್ ಅಂತ ಒಂದು ಒಳ್ಳೆ ಟೂಲ್ ಇದೆ. ಇದು ಕೆಲಸಗಳನ್ನ ಅವು ಎಷ್ಟು ಅರ್ಜೆಂಟ್, ಎಷ್ಟು ಇಂಪಾರ್ಟೆಂಟ್ ಅನ್ನೋದ್ರ ಮೇಲೆ ನಾಲ್ಕು ಭಾಗ ಮಾಡುತ್ತೆ.
ನಾಲ್ಕು ಭಾಗ ಹೇಗೆ?
ನೋಡಿ, ಒಂದು ಅರ್ಜೆಂಟ್ ಮತ್ತೆ ಇಂಪಾರ್ಟೆಂಟ್, ಇದನ್ನ ತಕ್ಷಣ ಮಾಡಬೇಕು. ಈಗ ನಾಳೆ ಹೀರಿಂಗ್ ಇದ್ರೆ ಅದಕ್ಕೆ ತಯಾರಿ, ಇವತ್ತು ಲಾಸ್ಟ್ ಡೇಟ್ ಇರೋ ಫೈಲಿಂಗು.
ಸರಿ.
ಎರಡು, ಇಂಪಾರ್ಟೆಂಟ್ ಆದರೆ ಅರ್ಜೆಂಟ್ ಅಲ್ಲ, ಇದನ್ನ ಯಾವಾಗ ಮಾಡೋದು ಅಂತ ಶೆಡ್ಯೂಲ್ ಮಾಡಬೇಕು. ಈಗ ಲಾಂಗ್ ಟರ್ಮ್ ಕೇಸ್ ಸ್ಟ್ರಾಟಜಿ, ಹೊಸ ಕಾನೂನು ಓದೋದು.
ಓಕೆ. ಮೂರನೇದು?
ಮೂರು, ಅರ್ಜೆಂಟ್ ಆದರೆ ಇಂಪಾರ್ಟೆಂಟ್ ಅಲ್ಲ, ಇದನ್ನ ಬೇರೆಯವ್ರಿಗೆ ಕೊಡಕ್ಕೆ ಟ್ರೈ ಮಾಡಬೇಕು. ಈಗ ಕೆಲವು routine email reply, appointment fix ಮಾಡೋದು.
ಹ್ಮ್
ನಾಲ್ಕನೇದು ನಾಲ್ಕು ಅರ್ಜೆಂಟು ಅಲ್ಲ, ಇಂಪಾರ್ಟೆಂಟು ಅಲ್ಲ, ಇದನ್ನ ಮಾಡಲೇಬಾರ್ದು. ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಸೋಷಿಯಲ್ ಮೀಡಿಯಾ ಇತ್ಯಾದಿ. ಹೀಗೆ ಮಾಡಿದ್ರೆ ಪ್ರಿಯಾರಿಟಿ ಕ್ಲಿಯರ್ ಆಗುತ್ತೆ.
ಕೇಸ್ಗಳ ಮ್ಯಾನೇಜ್ಮೆಂಟ್ಗೆ ಕೇಸ್ ಟ್ರಯೇಜ್ ಅಂತ ಒಂದು ಪದ ಕೇಳಿದೆ ಮೂಲಗಳಲ್ಲಿ. ಅಂದ್ರೆ ಏನು?
ಕೇಸ್ ಟ್ರಯೇಜ್ ಅಂದ್ರೆ ಕೇಸ್ಗಳನ್ನ ಅವುಗಳ ಪ್ರಾಮುಖ್ಯತೆ, ಅರ್ಜೆನ್ಸಿ ಮೇಲೆ ವಿಂಗಡಿಸೋದು. ಒಂದು ಮಾಸ್ಟರ್ ಲಿಸ್ಟ್ ಇಟ್ಕೊಂಡು ಪ್ರತಿ ಕೇಸ್ನ ಸ್ಟೇಟಸ್ ಕ್ರಿಟಿಕಲ್, ಇಂಪಾರ್ಟೆಂಟ್, ಮೇಂಟೆನೆನ್ಸ್ ಅಂತ ಗುರುತು ಮಾಡೋದು. ತುಂಬ ಕ್ರಿಟಿಕಲ್ ಇರೋದಕ್ಕೆ ಒಂದು ಕೇಸ್ ಕಾರ್ಡ್ ಮಾಡಕ್ಕೆ ಹೇಳ್ತಾರೆ ಮೂಲಗಳು.
ಹ್ಮ್ ಕೇಸ್ ಕಾರ್ಡ್, ಅದರಲ್ಲಿ ಏನಿರಬೇಕು?
ಅದರಲ್ಲಿ ಆ ಕೇಸ್ಗೆ ನೆಕ್ಸ್ಟ್ ಸ್ಟೆಪ್ ಏನು, ಡೆಡ್ಲೈನ್ ಯಾವಾಗ, ಏನೇನು ಡಾಕ್ಯುಮೆಂಟ್ಸ್ ಬೇಕು, ಯಾರು ಜವಾಬ್ದಾರಿ, ಇದೆಲ್ಲ ಕ್ಲಿಯರ್ ಆಗಿ ಬರೆದಿರಬೇಕು.
ಹ್ಮ್ ಸರಿ. ಈಗ ಹೊಸ ಐಡಿಯಾಗಳು, ಮಾಡ್ಬೇಕಾದ ಕೆಲ್ಸ, ಕ್ಲೈಂಟ್ ರಿಕ್ವೆಸ್ಟ್ ಇದೆಲ್ಲ ದಿನ ಪೂರ್ತಿ ಬೇರೆ ಬೇರೆ ಕಡೆಯಿಂದ ಬರುತ್ತೆ. ಇದನ್ನೆಲ್ಲ ಒಂದ್ ಕಡೆ ಹೇಗೆ ಹಿಡ್ದಿಡೋದು? ಇಲ್ಲಾಂದ್ರೆ ಎಲ್ಲ ಮರ್ತೋಗುತ್ತಲ್ಲ.
ಖಂಡಿತ. ಅದಕ್ಕೆ ಒಂದು ಯುನಿಫೈಡ್ ಕ್ಯಾಪ್ಚರ್ ಸಿಸ್ಟಮ್ ಇರಲೇಬೇಕು. ಅಂದರೆ ಒಂದು ಜಾಗ, ಅದೊಂದು ನೋಟ್ಬುಕ್ ಆಗಿರ್ಬೋದು ಅಥವಾ ನೋಷನ್, ಒನ್ ನೋಟ್ ತರಹ ಆ್ಯಪ್ ಆಗಿರ್ಬೋದು.
ಒಂದೇ ಜಾಗನಾ?
ಹೌದು, ಒಂದೇ ಜಾಗ. ಯಾವುದೇ ಹೊಸ ವಿಷಯ, ಕೆಲಸ, ಐಡಿಯಾ ಬಂದರೂ ತಕ್ಷಣ ಅದನ್ನ ಆ ಒಂದೇ ಇನ್ಬಾಕ್ಸ್ಗೆ ಹಾಕಬೇಕು. ಆಮೇಲೆ ದಿನಕ್ಕೆ ಒಂದೋ ಎರಡೋ ಸರಿ ಅದನ್ನ ನೋಡಿ ಆರ್ಗನೈಸ್ ಮಾಡಬೇಕು. ಕ್ಯಾಲೆಂಡರ್ಗೆ ಹಾಕೋದು, ಕೇಸ್ ಕಾರ್ಡ್ಗೆ ಹಾಕೋದು, ಬೇರೆಯವ್ರಿಗೆ ಕೊಡೋದು, ಹೀಗೆ.
ಸ್ಟಿಕ್ಕಿ ನೋಟ್ಸು, ಕೈ ಮೇಲೆ ಬರ್ಕೊಳ್ಳೋದು, ವಾಟ್ಸ್ಆಪ್ ಟು do list ಇದೆಲ್ಲ ಬೇಡ ಅಂತೀರಾ?
ಖಂಡಿತ ಬೇಡ. ಮೂಲಗಳು ಅದನ್ನ ಸ್ಟ್ರಿಕ್ಟ್ ಆಗಿ ಬೇಡ ಅಂತವೆ. ಎಲ್ಲ ಒಂದೇ ಕಡೆ ಇರಬೇಕು.
ಇಷ್ಟೆಲ್ಲ ಸಿಸ್ಟಮ್ಸ್ ಮ್ಯಾನೇಜ್ ಮಾಡಕ್ಕೆ ತುಂಬಾ ಆಪ್ಸ್, ಟೂಲ್ಸ್ ಬೇಕಾಗುತ್ತಾ? ಅದು ಇನ್ನೊಂದು ಕನ್ಫ್ಯೂಷನ್ ಆಗಲ್ವಾ?
ಒಳ್ಳೆ ಪ್ರಶ್ನೆ. ಅದಕ್ಕೆ ಮೂಲಗಳು ಮಿನಿಮಲ್ ಟೂಲ್ ಸ್ಟಾಕ್ ಅಂತ ಹೇಳುತ್ತೆ. ಅಂದ್ರೆ ಆದಷ್ಟು ಕಡಿಮೆ, ಆದರೆ ತುಂಬಾ ಎಫೆಕ್ಟಿವ್ ಆಗಿರೋ ಕೆಲವೇ ಟೂಲ್ಸ್ ಸಾಕು. ಉದಾಹರಣೆಗೆ, ಒಂದು ಒಳ್ಳೆ ಕ್ಯಾಲೆಂಡರ್, ಒಂದು ಟಾಸ್ಕ್ ಅಥವಾ ಕೇಸ್ ಮ್ಯಾನೇಜರ್, ನೋಷನ್, ಟ್ರೆಲೋ ಥರ.
ಹೇಳಿ.
ಬೇಕು ಅನ್ಸಿದ್ರೆ ಒಂದು ಫೋಕಸ್ ಆ್ಯಪ್, ನೋಟ್ಸ್ ತಗೊಳ್ಳೋಕೆ ಒಂದು ಸಿಸ್ಟಮ್, ಒಬ್ಸಿಡಿಯನ್, ಒನ್ ನೋಟ್ ಅಥವಾ ಒಳ್ಳೆ ನೋಟ್ಬುಕ್.
ಮತ್ತೆ ಪದೇ ಪದೇ ಮಾಡೋ ಕೆಲಸಕ್ಕೆ ಟೆಂಪ್ಲೇಟ್ಸು, ಚೆಕ್ಲಿಸ್ಟ್ ಇಡೋಕೆ ಒಂದು ಫೋಲ್ಡರ್. ಇಷ್ಟು ಸಾಕು, ಜಾಸ್ತಿ ಬೇಡ.
ತುಂಬಾ ಕ್ಲಿಯರ್ ಆಗಿದೆ. ಈಗ ಮುಂದೂಡೋ ಅಭ್ಯಾಸ, ಪ್ರೊಕ್ರಾಸ್ಟಿನೇಷನ್, ಇದು ಎಲ್ಲರನ್ನೂ ಕಾಡುತ್ತಲ್ವಾ? ಯಾಕೆ ಹೀಗಾಗುತ್ತೆ? ಮತ್ತೆ ಇದನ್ನ ಹೇಗೆ ನಿಲ್ಸೋದು? ಮೂಲಗಳು ಏನು? ಸಿಂಪಲ್ ಟೆಕ್ನಿಕ್ಸ್ ಹೇಳುತ್ತೆ.
ಹೌದು, ಇದು ತುಂಬಾ ಕಾಮನ್. ಇದನ್ನ ನಿಭಾಯಿಸೋಕೆ ಕೆಲವು ಸಿಂಪಲ್ ಸೈಕಾಲಜಿಕಲ್ ಟ್ರಿಕ್ಸ್ ಇದೆ. ಮೊದಲೇದು ಫೈವ್ ಮಿನಿಟ್ಸ್ ರೂಲ್ ಅಥವಾ ಟೂ ಮಿನಿಟ್ಸ್ ರೂಲ್.
ಅದು ಹೇಗೆ?
ನಿಮಗೆ ತುಂಬಾ ಕಷ್ಟ ಅನ್ಸೋ ಅಥವಾ ಮುಂದೂಡ್ತಾ ಇರೋ ಕೆಲಸ ಇದೆಯಲ್ಲ, ಅದನ್ನ ನಾನು ಜಸ್ಟ್ ಫೈವ್ ಮಿನಿಟ್ಸ್ ಮಾಡ್ತೀನಿ ಅಂತ ಶುರು ಮಾಡೋದು. ಆಶ್ಚರ್ಯ ಅಂದ್ರೆ, ಒಂದ್ಸಲ ಶುರು ಮಾಡಿದ್ಮೇಲೆ ಅದನ್ನ ಕಂಟಿನ್ಯೂ ಮಾಡೋದು ಅಷ್ಟು ಕಷ್ಟ ಆಗಲ್ಲ. ಹಾಗೇನೆ ಟೂ ಮಿನಿಟ್ಸ್ಗಿಂತ ಕಡಿಮೆ ಟೈಮ್ ತಗೊಳ್ಳೋ ಯಾವುದೇ ಸಣ್ಣ ಕೆಲಸನ ತಕ್ಷಣ ಮಾಡಿ ಮುಗಿಸ್ಬಿಡೋದು.
ಓ, ಸರಿ.
ಆಗ ಸಣ್ಣ ಸಣ್ಣ ಕೆಲಸಗಳು ರಾಶಿ ಆಗಲ್ಲ.
ಈಟ್ the frog ಅಂತ ಒಂದು ಟೆಕ್ನಿಕ್ ಇದೆಯಲ್ಲ, ಅದರ ಬಗ್ಗೆ?
ಹಾ. ಹಾ, ಈಟ್ the frog ಅಂದ್ರೆ ದಿನ ಶುರುವಲ್ಲೇ ನಿಮ್ಮ ಅತಿ ಕಷ್ಟದ, ನಿಮ್ಗೆ ಇಷ್ಟ ಇಲ್ಲದ, ನೀವು ಜಾಸ್ತಿ ಮುಂದೂಡೋ ಕೆಲಸ ಯಾವ್ದಿದೆಯೋ ಅದನ್ನ ಮೊದಲು ಮಾಡಿ ಮುಗ್ಸೋದು. ಆ ಕಪ್ಪೆನ ಬೆಳಗಿನ ತಿಂದ್ಬಿಟ್ರೆ ಮಿಕ್ಕಿದ ದಿನ ಪೂರ್ತಿ ಹಗುರ ಅನ್ಸುತ್ತೆ.
ಹ್ಮ್ ಆ ಮುಖ್ಯ ಕೆಲ್ಸ ಮುಗೀತು ಅನ್ನೋ ಸಮಾಧಾನ ಇರುತ್ತೆ.
ಹೌದು.
ದೊಡ್ಡ ಕೆಲ್ಸ ಅಥವಾ ನೋಡಿದ್ರೇನೆ ಭಯ ಆಗೋ ಕೆಲ್ಸಗಳನ್ನ ಶುರು ಮಾಡೋಕೆ ಕಷ್ಟ ಆಗುತ್ತಲ್ಲ, ಅದನ್ನ ಹೇಗೆ ಸುಲಭ ಮಾಡೋದು?
ಅದಕ್ಕೆ ಬೆಸ್ಟ್ ಮೆಥಡ್ ಅಂದ್ರೆ ಆ ದೊಡ್ಡ ಅಸ್ಪಷ್ಟ ಕೆಲಸನ, ಉದಾಹರಣೆ ಡ್ರಾಫ್ಟ್ the plaint, ತುಂಬಾ ಚಿಕ್ಕ, ಕ್ಲಿಯರ್ ಆದ, ಮಾಡ್ಬೋದಾದ ಸ್ಟೆಪ್ಸ್ ಆಗಿ ಒಡೆಯೋದು.
ಹ್ಮ್.
Break down tasks. ಪ್ರತಿ ಸಣ್ಣ ಸ್ಟೆಪ್ಗೂ ಇದು ಮುಗೀತು ಅಂತ ಯಾವಾಗ ಹೇಳ್ಬೋದು ಅನ್ನೋ ಒಂದು ಕ್ಲಿಯರ್ ಡೆಫಿನಿಷನ್ ಆಫ್ ಡನ್ ಇರಬೇಕು.
ಉದಾಹರಣೆಗೆ?
ಈಗ ಡ್ರಾಫ್ಟ್ the plaint ಅನ್ನೋದನ್ನ ಒಂದು ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ಗುರುತಿಸೋದು.
ಹ್ಮ್.
ಎರಡು, ಘಟನೆಗಳ ಟೈಮ್ಲೈನ್ ಮಾಡೋದು.
ಹ್ಮ್.
ಮೂರು, ಲೀಗಲ್ ಪಾಯಿಂಟ್ಸ್ ರಿಸರ್ಚ್ ಮಾಡೋದು, ಮೊದಲ ಮೂರು ಕೇಸ್.
ಹ್ಮ್.
ನಾಲ್ಕು, ಮೇನ್ ವಾದಗಳ ಡ್ರಾಫ್ಟ್ ಮಾಡೋದು.
ಹ್ಮ್.
ಹೀಗೆ ಚಿಕ್ಕ ಚಿಕ್ಕದಾಗಿ ಮಾಡಿದ್ರೆ ಶುರು ಮಾಡೋಕ್ಕೆ ಈಸಿ ಆಗುತ್ತೆ. ಇದರ ಜೊತೆಗೆ ಇಂಪ್ಲಿಮೆಂಟೇಷನ್ ಇಂಟೆನ್ಷನ್ಸ್ ಅಂತಾನೂ ಇದೆ. ಅಂದ್ರೆ ಯಾವಾಗ ಈ ಪರಿಸ್ಥಿತಿ ಆಗುತ್ತೆ, ಆಗ ನಾನು ಈ ಕೆಲಸ ಮಾಡ್ತೀನಿ ಅಂತ ಮೊದಲೇ ಡಿಸೈಡ್ ಮಾಡೋದು.
ಹೇಗೆ?
ಉದಾಹರಣೆಗೆ, ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಕಂಪ್ಯೂಟರ್ ಮುಂದೆ ಕೂತಾಗ ನಾನು ಮೊದಲು ಕೇಸ್ ಎಕ್ಸ್ ಫೈಲ್ ಓಪನ್ ಮಾಡಿ ವಿಟ್ನೆಸ್ ಸ್ಟೇಟ್ಮೆಂಟ್ ಸಾರಾಂಶ ಬರೆಯೋಕ್ ಶುರು ಮಾಡ್ತೀನಿ. ಹೀಗೆ ಮೊದಲೇ ಫಿಕ್ಸ್ ಮಾಡೋದ್ರಿಂದ ಆ ಟೈಮಲ್ಲಿ ಏನ್ ಮಾಡಬೇಕು ಅಂತ ಯೋಚನೆ ಮಾಡೋದು, ಮುಂದೂಡೋದು ಕಡಿಮೆ ಆಗುತ್ತೆ.
ಕೆಲಸ ಶುರು ಮಾಡೋಕೆ ಇರೋ ಅಡೆತಡೆಗಳನ್ನ, ಫ್ರಿಕ್ಷನ್ ಕಡಿಮೆ ಮಾಡೋಕೆ ಬೇರೆ ದಾರಿ.
ಹಾ, ರಿಡ್ಯೂಸ್ ಫ್ರಿಕ್ಷನ್ ತುಂಬಾ ಮುಖ್ಯ. ಅಂದ್ರೆ ಕೆಲಸ ಸುಲಭವಾಗಿ ಶುರು ಮಾಡೋಕೆ ಏನೇನ್ ಬೇಕೋ ಅದೆಲ್ಲ ರೆಡಿ ಇಟ್ಕೊಳ್ಳೋದು. ಈಗ ಪದೇ ಪದೇ ಮಾಡೋ ಕೆಲಸಕ್ಕೆ ಚೆಕ್ಲಿಸ್ಟ್, ಟೆಂಪ್ಲೇಟ್ಸ್ ಯೂಸ್ ಮಾಡೋದು. ಆಗಾಗ ಬೇಕಾಗೋ ಲೀಗಲ್ ಸೆಕ್ಷನ್ಸ್, ವಾಕ್ಯಗಳ ಒಂದು ಬಾಯ್ಲರ್ ಪ್ಲೇಟ್ ಬ್ಯಾಂಕ್ ಇಟ್ಕೊಳ್ಳೋದು. ನಾಳೆ ಮಾಡೋ ಕೆಲಸಕ್ಕೆ ಬೇಕಾದ ಡಾಕ್ಯುಮೆಂಟ್ಸ್, ಕಂಪ್ಯೂಟರ್ ಟ್ಯಾಬ್ಸ್ನ ಇವತ್ತೇ ಓಪನ್ ಇಡೋದು.
ನಿಮ್ಮ ಎನ್ವೈರನ್ಮೆಂಟ್ ಕೂಡ ಮುಖ್ಯ. ಫೋಕಸ್ ಆಗಿ ಕೆಲಸ ಮಾಡೋಕೊಂದು ಜಾಗ ಇಟ್ಕೊಳ್ಳೋದು, ಟೇಬಲ್ ಕ್ಲೀನಾಗಿಡೋದು, ಬೇಕಾದ್ರೆ ನಾಯ್ಸ್ ಕ್ಯಾನ್ಸಲಿಂಗ್ ಹೆಡ್ಫೋನ್ಸ್ ಅಥವಾ ಬ್ರೌನ್ ನಾಯ್ಸ್ ತರಹ ಸೌಂಡ್ಸ್ ಕೇಳೋದು. ಒಂದ್ಸಲಕ್ಕೆ ಒಂದೇ ಕೇಸ್ ಫೈಲ್ ಟೇಬಲ್ ಮೇಲಿರೋದು.
ಹ್ಮ್
ಕೆಲಸ ಶುರು ಮಾಡೋ ಮುಂಚೆ ಒಂದು ಐದು ನಿಮಿಷದ ಆಕ್ಟಿವೇಶನ್ ರಿಚುವಲ್ ಇಟ್ಕೊಳ್ಳೋದು. ಈಗ ಒಂದು ಲೋಟ ನೀರು ಕುಡಿಯೋದು, ಟೇಬಲ್ ಸರಿ ಮಾಡೋದು, ದೀರ್ಘ ಉಸಿರಾಟ ಮಾಡೋದು. ಇದು ಮೆಂಟಲಿ ರೆಡಿ ಆಗೋಕೆ ಹೆಲ್ಪ್ ಮಾಡುತ್ತೆ.
ಕೆಲವೊಮ್ಮೆ ನಾವೇ ನಮಗೆ ಶಿಸ್ತು ಹಾಕೊಳ್ಳಕ್ಕೆ ಕಷ್ಟ ಆಗತ್ತೆ. ಬೇರೆಯವರ ಹೆಲ್ಪ್ ಅಥವಾ ಅಕೌಂಟಬಿಲಿಟಿ ಹೇಗೆ ವರ್ಕ್ ಆಗುತ್ತೆ?
ಅಕೌಂಟಬಿಲಿಟಿ ಖಂಡಿತ ಒಂದು ಪವರ್ಫುಲ್ ಮೋಟಿವೇಟರ್. ನಿಮ್ಮ ಗೋಲ್ಸ್ನ, ಈ ವಾರ ಈ ಡ್ರಾಫ್ಟ್ ಮುಗಿಸ್ತೀನಿ, ಒಬ್ಬ ನಂಬಿಕೆ ಇರೋ ಕೊಲೀಗ್ಗೆ ಹೇಳೋದು. ಫೋಕಸ್ ಮೀಟ್ ಅಂತ ಆನ್ಲೈನ್ ಸರ್ವಿಸಸ್ ಇದೆ. ಅಲ್ಲಿ ನೀವು ಇನ್ನೊಬ್ಬರ ಜೊತೆ ವರ್ಚುವಲಿ ಕ್ಯಾಮ್ರಾ ಆನ್ ಇಟ್ಕೊಂಡು ಸೈಲೆಂಟಾಗಿ ಕೆಲಸ ಮಾಡ್ಬೋದು. ಅದು ಒಂದು ರೀತಿ ಜವಾಬ್ದಾರಿ ಕೊಡುತ್ತೆ.
ಹೌದು.
ಹಾಗೆ ಒಂದು ಕಷ್ಟದ ಕೆಲಸ ಮುಗಿಸಿದ ಮೇಲೆ ನಿಮಗೆ ನೀವೇ ಒಂದು ಸಣ್ಣ ರಿವಾರ್ಡ್ ಕೊಟ್ಕೊಳ್ಳೋದು. ಈ ಒಂದು ಕಾಫಿ ಬ್ರೇಕ್, ಇಷ್ಟದ ಬುಕ್ ಓದೋದು, ಇದೂ ಕೂಡ ಮೋಟಿವೇಶನ್ ಮೇಂಟೈನ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ.
ಸರಿ, ಇವೆಲ್ಲ ಜನರಲ್ ಪ್ರೊಡಕ್ಟಿವಿಟಿ ಟೆಕ್ನಿಕ್ಸ್ ಆಯ್ತು. ವಕೀಲರ ದಿನನಿತ್ಯದ ಕೆಲ್ಸಕ್ಕೆ ನೇರವಾಗಿ ಹೆಲ್ಪ್ ಆಗೋ ಹಾಗೆ ದಕ್ಷತೆ ಜಾಸ್ತಿ ಮಾಡೋಕೆ ಏನಾದ್ರೂ ಸ್ಪೆಸಿಫಿಕ್ ಟಿಪ್ಸ್ ಇದೆಯಾ ಮೂಲಗಳಲ್ಲಿ?
ಹೌದು, ಖಂಡಿತ ಇದೆ. ವಕೀಲರ ಕೆಲಸದ ರೀತಿ ನೋಡ್ಕೊಂಡು ಕೆಲವು ಟಿಪ್ಸ್ ಕೊಟ್ಟಿದ್ದಾರೆ. ಒಂದು, ಡಾಕ್ಯುಮೆಂಟ್ ಮ್ಯಾನೇಜ್ಮೆಂಟ್. ಫೈಲ್ಗಳಿಗೆ ಒಂದೇ ರೀತಿ ಹೆಸರು ಕೊಡೋ ಪದ್ಧತಿ, ಕನ್ಸಿಸ್ಟೆಂಟ್ ಫೈಲ್ ನೇಮಿಂಗ್ ಕನ್ವೆನ್ಷನ್. ಉದಾಹರಣೆಗೆ Y Y Y Y M M D D case name doc type V one ಅಂತ. ಪ್ರತಿ ಕೇಸಿಗೆ ಒಂದು ಇಂಡೆಕ್ಸ್ ಮತ್ತೆ ಬೇಗ ಬೇಕಾಗೋ ಡಾಕ್ಯುಮೆಂಟ್ಸ್ಗೆ ಒಂದು ಹಾಟ್ ಡಾಕ್ಸ್ ಫೋಲ್ಡರ್.
ಹ್ಮ್ ಇದು ಆರ್ಗನೈಸ್ ಆಗಿ ಇಡೋಕೆ ಹೆಲ್ಪ್ ಮಾಡುತ್ತೆ.
ಎರಡು, ಓದೋದು ರಿಸರ್ಚ್. ದೊಡ್ಡ ಜಡ್ಜ್ಮೆಂಟ್ಸ್ ಓದ್ಬೇಕಾದ್ರೆ ಮೊದಲು ಅದರ structure, facts, issues, arguments, holding ಬೇಗ ನೋಡ್ಕೊಳ್ಳೋದು. ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಒಂದು ನೋಟ್ಸ್ಗೆ ಕಾಪಿ ಮಾಡ್ಕೊಳ್ಳೋದು. ರಿಸರ್ಚ್ ಮಾಡಬೇಕಾದ್ರೆ ಒಂದು ಪ್ರಶ್ನೆಗೆ ಮೂರು ನಾಲ್ಕು ಸ್ಟ್ರಾಂಗ್ ಕೇಸ್ ಸಿಕ್ಕಿದ ತಕ್ಷಣ ನಿಲ್ಸೋದು. ಇಲ್ಲಾಂದ್ರೆ ರಿಸರ್ಚ್ ಮಾಡ್ತಾನೆ ಇರ್ತೀವಿ.
ಹೌದು, ಅದು ರಿಸರ್ಚ್ ರ್ಯಾಬಿಟ್ ಹೋಲ್ ಅಂತಾರಲ್ಲ, ಅದಾಗತ್ತೆ.
ಮೂರು, ಕೋರ್ಟ್ ಪ್ರಿಪರೇಷನ್. ಪ್ರತಿ ಹಿಯರಿಂಗಿಗೆ ಒನ್ ಪೇಜ್ ಸಮ್ಮರಿ ಶೀಟ್ ಮಾಡೋದು. ಅದರಲ್ಲಿ ಮೇನ್ ಪಾಯಿಂಟ್ಸ್, ಸಪೋರ್ಟಿಂಗ್ ಕೇಸಸ್, ಎದುರಾಳಿ ಏನ್ ಹೇಳಬಹುದು, ಅದಕ್ಕೆ ಉತ್ತರ ಎಲ್ಲ ಇರಬೇಕು. ಕೋರ್ಟ್ನಲ್ಲಿ ಹೇಳಕ್ಕೆ ಫೈವ್ ಮಿನಿಟ್ ಸಮ್ಮರಿ ಮತ್ತೆ ಎಮರ್ಜೆನ್ಸಿಗೆ ಥರ್ಟಿ ಸೆಕೆಂಡ್ ಸಮ್ಮರಿ ಪ್ರಾಕ್ಟೀಸ್ ಮಾಡೋದು. ನಾಲ್ಕು, ಕ್ಲೈಂಟ್ ಮ್ಯಾನೇಜ್ಮೆಂಟ್. ಕಾಲ್ಸ್ ಮಾಡಬೇಕಾದ್ರೆ ಒಂದು ಸ್ಟ್ಯಾಂಡರ್ಡ್ ಎಜೆಂಡಾ ಇಟ್ಕೊಳ್ಳೋದು. ಕ್ಲೈಂಟ್ಸ್ಗೆ ಅಪ್ಡೇಟ್ ಕೊಡಕ್ಕೆ ವಾರದಲ್ಲಿ ಒಂದೋ ಎರಡೋ ಟೈಮ್ ಫಿಕ್ಸ್ ಮಾಡೋದು, ಬ್ಯಾಚ್ ಅಪ್ಡೇಟ್ಸ್. ಆಗ ಪದೇ ಪದೇ ಕಾಲ್ಸ್, ಮೆಸೇಜ್ ಕಡಿಮೆ ಆಗತ್ತೆ. ವಾಟ್ಸಪ್ ಬಿಸ್ನೆಸ್ ಇದ್ರೆ ಕ್ವಿಕ್ ರಿಪ್ಲೈಸ್, ಟೆಂಪ್ಲೇಟ್ಸ್ ಯೂಸ್ ಮಾಡೋದು.
ಹ್ಮ್.
ಐದು, delegate, automate. Formatting, tracking, reminders ಕಳಿಸೋದು, ಈ ತರಹ ಕೆಲಸಗಳನ್ನು ಜೂನಿಯರ್ಸ್ ಅಥವಾ ಸ್ಟಾಫ್ಗೆ ವಹಿಸೋದು. ಕ್ಯಾಲೆಂಡರ್ ರಿಮೈಂಡರ್ಸ್, ಕೇಸ್ ಮ್ಯಾನೇಜ್ಮೆಂಟ್ ಸಾಫ್ಟ್ವೇರ್ನ ಆಟೋಮೇಷನ್ ಫೀಚರ್ಸ್ ಯೂಸ್ ಮಾಡೋದು. ಇದೆಲ್ಲ ಎಫಿಷಿಯನ್ಸಿ ಹೆಚ್ಚಿಸುತ್ತೆ.
ಎಕ್ಸಲೆಂಟ್, ತುಂಬಾ ಉಪಯುಕ್ತವಾದ ಸಲಹೆಗಳು. ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ಮೊಬೈಲ್ ಕಂಟ್ರೋಲ್ಗೆ grayscale, boundary, urge surfing, daily schedule, time blocking, Eisenhower ಮ್ಯಾಟ್ರಿಕ್ಸ್ನಂತಹ systems, five minute rule, task breakdown, environment ಡಿಸೈನ್ನಿಂದ procrastination handle ಮಾಡೋದು, ಮತ್ತೆ ವಕೀಲರಿಗಂತ ಇರೋ document, research, court prep tips, ಇವೆಲ್ಲ ಮುಖ್ಯ ಅಂಶಗಳು. ಹದಿನಾಲ್ಕು ದಿನದ ಸ್ಟಾರ್ಟರ್ ಚಾಲೆಂಜ್ ಟ್ರೈ ಮಾಡೋದು ಒಳ್ಳೆ ಸ್ಟಾರ್ಟ್ ಅನ್ಸುತ್ತೆ.
ಹೌದು, ಎಲ್ಲಕ್ಕಿಂತ ಮುಖ್ಯವಾಗಿ ಕನ್ಸಿಸ್ಟೆನ್ಸಿ ಮತ್ತೆ ಸಣ್ಣದಾಗಿ ಶುರು ಮಾಡೋದು. ಒಂದೇ ದಿನ ಎಲ್ಲ ಚೇಂಜ್ ಮಾಡೋಕೆ ಹೋಗದೆ ಒಂದೊಂದೇ ಟೆಕ್ನಿಕ್ ತಗೊಂಡು ಕೆಲವು ದಿನ ಪ್ರಾಕ್ಟೀಸ್ ಮಾಡಿ, ಸರಿ ಹೋದ್ರೆ ಕಂಟಿನ್ಯೂ ಮಾಡೋದು ಒಳ್ಳೇದು.
ಹ್ಮ್
ಮತ್ತೆ ಮೂಲಗಳು ಇನ್ನೊಂದು ವಿಷಯನೂ ಹೇಳುತ್ತೆ. ಈ ಎಲ್ಲ ಸೆಲ್ಫ್ ಹೆಲ್ಪ್ ಟೆಕ್ನಿಕ್ಸ್ ಟ್ರೈ ಮಾಡಿದ ಮೇಲೂ ಮೊಬೈಲ್ ಕಂಟ್ರೋಲ್ ಸಿಗ್ತಿಲ್ಲ, ಅದು ನಿಮ್ಮ ಕೆಲಸ, ನಿದ್ದೆ, ಮೆಂಟಲ್ ಹೆಲ್ತ್ ಮೇಲೆ ತುಂಬಾ ಎಫೆಕ್ಟ್ ಮಾಡ್ತಿದೆ ಅಥವಾ ಪದೇ ಪದೇ ಡೆಡ್ಲೈನ್ ಮಿಸ್ ಆಗ್ತಿದೆ ಅಂದ್ರೆ, ಆಗ ಪ್ರೊಫೆಷನಲ್ ಹೆಲ್ಪ್, ಕೋಚಿಂಗ್ ಅಥವಾ ಥೆರಪಿ ತಗೊಳ್ಳೋ ಬಗ್ಗೆ ಯೋಚನೆ ಮಾಡಬೇಕು. ಅದು ಡಿಜಿಟಲ್ ಅಡಿಕ್ಷನ್ ಅಥವಾ ಎಕ್ಸಿಕ್ಯೂಟಿವ್ ಫಂಕ್ಷನ್ ಸ್ಕಿಲ್ಸ್ ಪ್ರಾಬ್ಲಮ್ ಇರಬಹುದು.
ಅದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಹಾಗಾದ್ರೆ ಈ ಚರ್ಚೆ ಮುಗಿಸೋ ಮುಂಚೆ ಕೇಳುಗರಿಗೆ ಒಂದು ಯೋಚನೆ ಕೊಡೋಣ. ಮೂಲಗಳು ಸ್ಟ್ರಕ್ಚರ್, ಕೆಲಸಗಳನ್ನ ಸಣ್ಣದು ಮಾಡೋ ಪ್ರಾಮುಖ್ಯತೆ ಬಗ್ಗೆ ಹೇಳೋದ್ರಿಂದ ಈ ಪ್ರಶ್ನೆ ಕೇಳೋಣ. ನಿಮ್ಮ ಮುಂದೆ ಇರೋ, ನಿಮ್ಗೆ ತುಂಬಾ ಕಷ್ಟ ಅನ್ಸೋ ಅಥವಾ ನೀವು ಮುಂದೂಡ್ತಿರೋ ಕೇಸ್ ಪ್ರಿಪರೇಷನ್ ಕೆಲ್ಸ ಇದೆಯಲ್ಲ, ಅದ್ರಲ್ಲಿ ನೀವು ಮುಂದಿನ ಕೇವಲ ಐದು ನಿಮಿಷಗಳಲ್ಲಿ ಶುರು ಮಾಡ್ಬೋದಾದ ಅತೀ ಸಣ್ಣ ಮಾಡ್ಬೋದಾದ ಮೊದಲ ಹೆಜ್ಜೆ ಯಾವುದು?
ಹ್ಮ್ ಒಳ್ಳೆ ಪ್ರಶ್ನೆ.
ಈ ಪ್ರಶ್ನೆಗೆ ಉತ್ತರ ಹುಡುಕಿ ತಕ್ಷಣ ಆ ಸಣ್ಣ ಸ್ಟೆಪ್ ತಗೊಂಡ್ರೆ ಬಹುಶಃ ಇವತ್ತಿನ ಚರ್ಚೆಯ ವಿಷಯಗಳನ್ನ ನಿಜ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕೆ ಒಂದು ಒಳ್ಳೆ ಆರಂಭ ಸಿಗ್ಬೋದು ಅಲ್ವಾ?
ಖಂಡಿತವಾಗಿಯೂ, ಆಶಿಸೋಣ.